24ರಂದು ಹನೂರು ಪಟ್ಟಣದ ಆಶ್ರಯ ಬಡಾವಣೆಯ ನಿವಾಸಿ ಶಾಬೀರ್ ಅಹಮದ್ ಎಂಬುವವರು ನಮ್ಮ ಹನೂರು ಠಾಣೆಗೆ ಭೇಟಿ ನೀಡಿ ಒಂದು ಕಂಪ್ಲೇಂಟನ್ನು ದಾಖಲಿಸ್ತಾರೆ. ಅದರಲ್ಲಿ ಅವರು 18ನೇ ತಾರೀಕಿನಿಂದ ಸಂಬಂಧಿಕರ ಮದುವೆಗೆ ಅಂತ ಹೇಳಿಬಿಟ್ಟು ಮನೆಯನ್ನು ಬೀಗ ಹಾಕಿ ಊರಿಂದ ಹೊರಗಡೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಯಾರೋ ಕಳ್ತನ ಮಾಡಿ ಹೋಗಿದ್ದಾರೆ ಅಂತ ಹೇಳಿಬಿಟ್ಟು ಒಟ್ಟು 11 ಲಕ್ಷ ಬೆಲೆ ಬಾಳುವ ಚಿನ್ನ ಮತ್ತು ಬೆಳ್ಳಿ ಕಳ್ತನ ಆಗಿದೆ ಅಂತ ಹೇಳಿ ನಮ್ಮಲ್ಲಿ ದೂರು ದಾಖಲಾಗಿರುತ್ತೆ. ಈ ಸಂಬಂಧ ನಾನು ಶ್ರೀ ಶಿವಮಾದಯ್ಯ ಇನ್ಸ್ಪೆಕ್ಟರ್ ಅವರು ಈಗ ಹನೂರು ಠಾಣೆಗೆ ಇನ್ಚಾರ್ಜ್ PI ಆಗಿ ಕೆಲಸ ಮಾಡ್ತಿದ್ದಾರೆ. ಅವ್ರ ನೇತೃತ್ವದಲ್ಲಿ PSI Manjunath ಅವರು ಮತ್ತು ನಮ್ಮ ಹನೂರು ಠಾಣೆಯ ಕ್ರೈಮ್ ಸಿಬ್ಬಂದಿ ಹಾಗೂ ನಮ್ಮ DSP ಸ್ಕ್ವಾಡ್ನ ಕ್ರೈಮ್ ಸಿಬ್ಬಂದಿ ಹಾಗೂ ಜಿಲ್ಲೆಯ ತೆರಕಣಾಂಬಿ ಠಾಣೆಯ ಕ್ರೈಮ್ ಸಿಬ್ಬಂದಿ ಅವರುಗಳನ್ನು ಒಳಗೊಂಡಂತೆ ತಂಡಗಳನ್ನು ರಚಿಸಿದ್ದು, ಅವರು ಕೇರಳ ಮತ್ತು ತಮಿಳುನಾಡು ಹಾಗೂ ಕರ್ನಾಟಕದಲ್ಲಿ ಆರೋಪಿಗಳ ಪತ್ತೆಗಾಗಿ ಸುತ್ತಾಡಿ ಮಾಹಿತಿಯನ್ನು ಸಂಗ್ರಹಿಸಿ ನಂತರ ಆರೋಪಿಗಳು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಬಂದು ಅಲ್ಲಿ ಉಳಿದಿದ್ದಾರೆ ಅನ್ನುವಂಥ ಮಾಹಿತಿ ಅವರಿಗೆ ಗೊತ್ತಾಗಿ ಅಲ್ಲಿ ಅವರನ್ನು ಸೆಕ್ಯೂರ್ ಮಾಡಿಕೊಂಡು ಈಗ ಮಾಲನ್ನು ಪತ್ತೆ ಹಚ್ಚಿದ್ದಾರೆ. ಒಟ್ಟು 4 ಜನ ಆರೋಪಿಗಳನ್ನು ಈ ಪ್ರಕರಣದಲ್ಲಿ ಪತ್ತೆ ಹಚ್ಚಿದ್ದಾರೆ. ಆ 4 ಆರೋಪಿಗಳು ಅಂತಂದರೆ ಕೊಡಂಗುಸ್ವಾಮಿ ಬಿನ್ ಲೇಟ್ ಮಾಡಸ್ವಾಮಿ ದೇವರು ಅಂತ 58 ವರ್ಷ, ಇವರು ತೆಂಕಾಶಿ ಜಿಲ್ಲೆ ತಮಿಳುನಾಡಿನವರು. ಜೇಸುದಾಸ್ ಆಲಿಯಾಸ್ ಯೇಸುದಾಸ್ ಆಲಿಯಾಸ್ ಶಂಶುದ್ದೀನ್ 39 ವರ್ಷ, ಪಾಲಕ್ಕಾಡ್ ಜಿಲ್ಲೆನವರು, ಕೇರಳ ರಾಜ್ಯ. ಇಂದಿರಾರಾಜ್ ಆಲಿಯಾಸ್ ಇಂದ್ರರಾಜ್ ಬಿನ್ ಪಂಡರಿನಾಥನ್ 35 ವರ್ಷ, ಪೊಲ್ಲಾಚಿ ತಾಲೂಕು, ಕೊಯಮತ್ತೂರು ಜಿಲ್ಲೆ. ಅಜಿತ್ ಬಿನ್ ಅಣ್ಣಪ್ಪ 23 ವರ್ಷ, ಹಾಸನ ತಾಲೂಕು, ಹಾಲಿವಾಸ, ಮಂಜೇರಿ, ಕೇರಳ ರಾಜ್ಯ. ಇವರನ್ನು ಬಂಧಿಸಿಬಿಟ್ಟು ಇವರಿಂದ ಒಟ್ಟು 41,69,000 ರೂಪಾಯಿ ಬೆಲೆ ಬಾಳುವಂಥ 504.16 ಗ್ರಾಂ ಚಿನ್ನಾಭರಣಗಳನ್ನು ಹಾಗೂ 3 kg ಬೆಳ್ಳಿ ಆಭರಣಗಳು, 4,400 ರೂಪಾಯಿ ನಗದು ಹಣ, ಕೃತ್ಯಕ್ಕೆ ಬಳಕೆ ಮಾಡಿದ್ದ TN 38 CF 4891 Mahindra car ಹಾಗೂ KA 2 KL 3133 Splendor motor ಬೈಕನ್ನು ವಶಪಡಿಸಿಕೊಂಡಿದ್ದಾರೆ. ಈ ಕಳ್ಳರನ್ನು ವಶಪಡಿಸಿಕೊಂಡಿದ್ದರಿಂದ ಚಾಮರಾಜನಗರ ಜಿಲ್ಲೆಯ 13 ಪ್ರಕರಣಗಳು, 13 ರಾತ್ರಿ ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿದೆ ಹಾಗೂ ಕೋಲಾರ ಜಿಲ್ಲೆಯ ಒಂದು ಬೈಕ್ ಥೆಫ್ಟ್ ಪ್ರಕರಣ ಪತ್ತೆಯಾಗಿದೆ. ಇದೀಗ ಆರೋಪಿತರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ನಂತರ ಪೊಲೀಸ್ ಕಸ್ಟಡಿಗೆ ಪಡೆದು ಮುಂದಿನ ತನಿಖೆಯನ್ನು ನಾವು ಕೈಗೊಳ್ತಾ ಇದ್ದೇವೆ.
ಮೇಡಮ್, ಬಂಧಿತ ಆರೋಪಿ
ಒಬ್ರಿಗೊಬ್ಬರು ಪರಿಚಯ ಇಟ್ಕೊಂಡಿರ್ತಾರೆ. ಅವರು ಹಿಂದೆ ಪ್ರಕರಣಗಳಲ್ಲಿ ಜೈಲಿಗೆ ಹೋದಾಗ ಅವರಿಗೆ ಪರಿಚಯ ಆಗಿದೆ.
ಮಾದೇಶ್ವರನ ಬೆಟ್ಟದಲ್ಲಿ ಏನು ದೇವಸ್ಥಾನದ ಹೋಗಿ
ದರ್ಶನ ಅಲ್ಲ, ಅವರು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿಕೊಂಡು ಅವ್ರದ್ದು ಮೋಡಸ್ಸೇ ಹಾಗೆ ಅಂತಂದರೆ ಒಂದು ಕಡೆ ಹೋಗೋದು, ಅಲ್ಲಿಂದ ಬರುವಾಗ ಯಾವುದೋ ಒಂದು ನಗರ ಬರುತ್ತೆ, ಟೌನ್, ಅಲ್ಲಿ ಇಳ್ಕೊಳ್ಳೋದು, ಸುತ್ತಾಡೋದು, ಎಲ್ಲಿ ಮನೆಗಳು ಲಾಕ್ ಆಗಿದೆ ಅನ್ನುವಂಥದ್ದನ್ನು ಬೆಳಗ್ಗೆ ಹೊತ್ತು ಸ್ವಲ್ಪ ನೋಟ್ ಮಾಡಿಕೊಂಡು ಸಂಜೆ ಒಂದು 8 ಗಂಟೆ ಸಮಯದಲ್ಲಿ ಹೋಗಿ ಪುನಃ ಅದನ್ನು ಚೆಕ್ ಮಾಡೋದು, ಅಲ್ಲಿ ಮನೇಲಿ ಇದ್ದಾರಾ, ಲೈಟ್ ಹಾಕಿದ್ದಾರಾ ಏನು ಅಂತ ಹೇಳ್ಬಿಟ್ಟು. ಅದು ಜನರ ಓಡಾಟ ಕಂಡು ಬಂದಿಲ್ಲ ಅಂತಂದರೆ ರಾತ್ರಿ ಆ ಮನೆಯಲ್ಲಿ ಆಪರೇಟ್ ಮಾಡ್ತಕ್ಕಂಥದ್ದನ್ನು ಇವರು ಮೋಡಸ್ಸಾಗಿ ಬಳಸ್ಕೊಂಡಿದ್ದಾರೆ.
ಅಲ್ಲೇ ಇದ್ದಾರೆ ಅನ್ನೋದು ಹೆಂಗೆ ಗೊತ್ತಾಯ್ತು ಮೇಡಮ್?
ಮಾಹಿತಿ ಕಲೆಕ್ಟ್ ಮಾಡಿದ್ರಲ್ಲ ನಮ್ಮ ತಂಡದವರು.
ಮೇಡಮ್, ಕ್ಯಾಶ್ ರಿಕವರಿ ಕಡಿಮೆ ಆಗಿದೆ. ಬಟ್ ಆದ್ರೆ ಕದ್ದಂತ ಹಣದಲ್ಲಿ ಏನಾದರೂ ಕೂಡ ಸಪರೇಟ್ ಆಗಿ, ಅಂದ್ರೆ ಮೋಜು ಮಸ್ತಿ ಮಾಡುವಂಥದ್ದು, ಇಸ್ಪೀಟ್ ಆಡುವಂಥದ್ದು ಅಥವಾ
ಅವರು ಕದ್ದಂಥ ಹಣದಲ್ಲಿ ತಮ್ಮ ಜೀವನಕ್ಕಾಗಿ ಬಳಸ್ಕೊಂಡು ಖರ್ಚು ಮಾಡ್ಕೊಂಡಿದ್ದಾರೆ. ಈ ಥರ ಹವ್ಯಾಸಗಳು ಅಂತಂದರೆ ಈಗ ಜೂಜು ಆ ಥರದ ಬಗ್ಗೆ ಅಂದರೆ ನಮ್ಮ ವಿಚಾರಣೆಯಲ್ಲಿ ಏನು ಕಂಡು ಬಂದಿಲ್ಲ.